Hello friends, welcome back to my YouTube channel. ಇವತ್ತಿನ ನನ್ನ vlog special ಏನು ಅಂದ್ರೆ, ಇವತ್ತು nagara panchami ಹಬ್ಬ. nagara panchami ಅಂದ್ರೆ ನಾಡಿಗೆ ದೊಡ್ಡದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಹೇಗೆ nagara panchami ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ, ಮನೇಲಿ ಏನೆಲ್ಲ ವಿಶೇಷ ಮಾಡಿದ್ವಿ, ಹಾಗೆ ನಮ್ಮ ದೇವಸ್ಥಾನ, ಕುಟುಂಬದ ದೇವಸ್ಥಾನ ಆಗಿರ್ಬೋದು, ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ ಬನ್ನಿ. ಸರಿ, ಹಾಗಿದ್ರೆ ಇವತ್ತಿನ vlog start ಮಾಡೋಣ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ದೇವಸ್ಥಾನ ಕೋಟೆ ಜಟ್ಟಿಗೆ ದೇವಸ್ಥಾನ ಅಂತ. ಇದು ನಮ್ಮ ಮೂಲ ದೇವಸ್ಥಾನ ಕೂಡ ಹೌದು, ಮನೆ ದೇವರು ಅಂತೀವಲ್ಲ ಹಾಗೆ. ಇದನ್ನ ನಾವು ನಮ್ಮ ಕುಟುಂಬದವರು ಆರಾಧಿಸ್ತೀವಿ, ಹಾಗೆ ಅಲ್ಲಿನ ಸುತ್ತಮುತ್ತಲಿನ ಜನರು ಕೂಡ, ಲೋಕಲ್ಸ್ ಏನಿದ್ದಾರೆ ಅವರು ಕೂಡ ಆರಾಧನೆ ಮಾಡ್ತಾರೆ. ಆ ದೇವ್ರು ಮಾತ್ರ ತುಂಬಾ ಪವರ್ಫುಲ್, ಏನೇ ಅನ್ಕೊಂಡ್ರು ನಡೆಯುತ್ತೆ. ಹಾಗಾಗಿ ಇದು ನಮ್ಮ ಮನೆ ದೇವರು ಕೂಡ ಹೌದು, ಕೋಟೆ ಜಟ್ಟಿಗೇಶ್ವರ ಅಂತ. ಇದೇ ದೇವರು ಕೋಟೆ ಜಟ್ಟಿಗ ಅಂತೀವಿ ನಾವು. ಹಾಗೆ ಇದೇ ದೇವಸ್ಥಾನದ ಒಳಗಡೆ ನಾಗದೇವರ ಬನ ಕೂಡ ಇದೆ ಈ ಕಡೆ. ಇಲ್ಲೇ ಇವತ್ತು ತನು ಹಾಕುವಂಥದ್ದು. ಹಾಗೆ ಇದರ ಜೊತೆಗೆ ಇಲ್ಲಿ ಕಲ್ಕುಟ್ಗ ಹಾಗೆ ಯಕ್ಷೆ ಕೂಡ ಇದೆ, ಅಲ್ಲೂ ಕೂಡ ಪೂಜೆ ಮಾಡ್ತಾರೆ. ಹಾಗೆ ಜಟ್ಗನ ಎದುರಿಗೆ ಹೈಗುಳಿ ಇರುವಂತದ್ದು ಇಲ್ಲಿ. ಹಾಗೆ ಇಲ್ಲಿ ಜಟ್ಗನ ಪೂಜೆಗೆ ಏನಾದ್ರು ಬಂದ್ರೆ ಎಲ್ಲಾ ದೇವರಿಗೂ ನಾವು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಹಾಗೆ ಜೊತೆಗೆ ಇವತ್ತು nagara panchami ಆಗಿರೋದ್ರಿಂದ ನಾಗದೇವರಿಗೆ ಮಾತ್ರ ಪೂಜೆ ಮಾಡ್ತಾ ಇದ್ದಾರೆ. ಹಾಗಾಗಿ ನನ್ನ ಹಸ್ಬೆಂಡ್ ಮತ್ತೆ ಮಾವ ಬಂದಿದ್ರು. ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಬೀಚ್ ಇದೆ. ಇದು ಕರೆಕ್ಟ್ ಆಗಿ ದೇವಸ್ಥಾನ ಹಿಂದ್ಗಡೆನೆ ಸಮುದ್ರ ಬರುತ್ತೆ ಕಂಪ್ಲೀಟ್ ಆಗಿ. ಹಾಗೆ ಇಲ್ಲಿ ಲೈಟ್ ಹೌಸ್ ಕೂಡ ಇದೆ. ಈ ದೇವಸ್ಥಾನ ಇರುವಲ್ಲ ಇಲ್ಲೇ ಹತ್ರದಲ್ಲೇ ನಮ್ದು ಮೂಲ ಮನೆ. ಅಂದ್ರೆ ಇದು ನನ್ಗೆ ಒಂದು ರೀತಿಯಲ್ಲಿ ಗಂಡನ ಮನೆ ಕಡೆನೂ ಹೌದು, ಹಾಗೆ ನನ್ನ ಅಜ್ಜಿ ಮನೆ ಕೂಡ, ಅಂದ್ರೆ ನನ್ನ ತಾಯಿಯ ತಾಯಿ ಮನೆ ಕೂಡ ಹೌದು. ಇದು ಹೇಗಂದ್ರೆ ನಾವು ಸಂಬಂಧದಲ್ಲಿ ಮದುವೆ ಆಗಿರೋದ್ರಿಂದ ನನ್ಗೆ ಮೊದ್ಲಿಂದನೂ ಇದೆಲ್ಲ ಪರಿಚಯ ಇದೆ. ಹಾಗಾಗಿ ನಾವ್ ಈಗ ಇರೋ ಮನೆಯಿಂದ ಇದು ಒಂದು ಅರ್ಧ ಗಂಟೆ, ಒಂದು ಹೆಚ್ಚಂದ್ರೆ 26-27 ಕಿಲೋಮೀಟರ್ ಆಗುತ್ತೆ. ಹಾಗಾಗಿ ನಾವು ಯಾವಾಗ್ಲೂ ಬರ್ತಾ ಇರ್ತೀವಿ ಇಲ್ಲಿ, ಪೂಜೆ ಏನಾದ್ರು ಕೊಡ್ಸ್ಕೊಂಡು ಹೋಗೋಣ ಮನೆ ದೇವರಿಗೆ ಅಂತ. ನಮ್ದು ಮೂಲ ಮನೆ ಅಂತ ಹೇಳಿದ್ನಲ್ಲ, ಅಜ್ಜಿ ಮನೆ ಇಲ್ಲಿಂದ ಸ್ವಲ್ಪನೇ ಹತ್ರ. ಇಲ್ಲಿ ಮೊದ್ಲೆಲ್ಲ ನಡ್ಕೊಂಡು ಹೋಗ್ತಿದ್ರಂತೆ ಈ ಕಡೆಯಿಂದ, ನಾವು ಹೋಗಿದ್ದಿಲ್ಲ. ಆದ್ರೆ ಅಮ್ಮ ಮಾವ ಅವರೆಲ್ಲ ಮೊದ್ಲು ನಡ್ಕೊಂಡು ಹೋಗ್ತಾ ಇದ್ರಂತೆ. ಹಾಗೆ ಇಲ್ಲಿ ನಿಮ್ಗೆ ಕಾಣಿಸ್ತಿದೆ ಅಲ್ಲ, ಅಲ್ಲಿ ಒಂದು ದೇವಸ್ಥಾನ, ಅದು ಕೂಡ ನಮ್ಮ ಕುಟುಂಬದ ದೇವಸ್ಥಾನನೇ. ಅದು ಇತ್ತೀಚೆಗೆ ಒಂದು 3 ವರ್ಷದ ಹಿಂದೆ ಆಗಿರುವಂತ ದೇವಸ್ಥಾನ. ನನ್ನ ಹಸ್ಬೆಂಡ್ ಮತ್ತೆ ಮಾವ ಬೇಗ ಹೋಗಿದ್ರು ಪೂಜೆಗಂತ, ಹಾಗಾಗಿ ಇದನ್ನೆಲ್ಲ ನಿಮ್ಗೆ ತೋರ್ಸಕ್ ಸಾಧ್ಯ ಆಯ್ತು. ಇವಾಗ ಭಟ್ರು ಬಂದಿದ್ದಾರೆ, ಪೂಜೆ ಸ್ಟಾರ್ಟ್ ಆಗಿದೆ. ನಾವು ನಾಗದೇವರಿಗೆ ತನು ಹಾಕೋದು ಅಂತೀವಿ. ಇಲ್ಲಿ ತನು ಹಾಕಿದ್ಮೇಲೆ ಮತ್ತೆ ಇನ್ನೊಂದು ಬನ ಇದೆ ನಮ್ದು, ಅಲ್ಲೂ ಕೂಡ ತನು ಹಾಕ್ತಾರೆ. ಇದು ಇನ್ನೊಂದು ಬನ, ಇಲ್ಲಿ ಕೂಡ ಪೂಜೆ ನಡೀತಾ ಇದೆ ಇವಾಗ. ಅಲ್ಲಿ ಮುಗಿಸಿ ಇಲ್ಲಿಗೆ ಬಂದ್ರು.
ಅವರು ಪೂಜೆ ಮುಗಿಸ್ಕೊಂಡು ಬಂದ್ರು. ಹಾಗೆ ನಾವು ಮನೆಯಲ್ಲಿ ಕಡುಬು, ಪನ್ಪತ್ಲಿ ಹಾಗೆ ಅವಡೆ ಸಾರಿಗೆ ರೆಡಿ ಮಾಡ್ತಾ ಇದ್ವಿ. ಕಡುಬು ಪನ್ಪತ್ಲಿ ಬಂದು nagara panchami ಹಬ್ಬದ ವಿಶೇಷ ಆಗಿತ್ತು. ಹಾಗಾಗಿ ಇದನ್ನ ಮಾಡ್ತಾ ಇದ್ವಿ. ಹಾಗೆ ಮಾಡಿರೋದನ್ನ ನೈವೇದ್ಯ ಆಗಿ ಮೆಟ್ಲಿಗೆ ಕೂಡ ಇಡೋ ಶಾಸ್ತ್ರ ಇದೆ. ನಾವು ನಾಗರ ಪಂಚಮಿಗೆ ಇಟ್ಟಿಲ್ಲ. ಹಾಗಾಗಿ ನಾಗರ ಪಂಚಮಿಗೆ ಇಡದೆ ಇದ್ರೆ ಕೊನೆ ದಿನ ಚೌತಿಗೆ, ಅಂದ್ರೆ ಗಣೇಶ ಹಬ್ಬ ಏನ್ ಬರುತ್ತೆ ಅಲ್ಲ ಚೌತಿ, ಅವಾಗ ಇಡುವಂತ ಶಾಸ್ತ್ರ ಇದೆ. ಹಾಗೆ ಮೆಟ್ಟಲಿಗೆ ಹೂ ಹಾಕುವಂತ ಒಂದು ಶಾಸ್ತ್ರ ಕೂಡ ಇತ್ತು. nagara panchami ದಿನ ಮೆಟ್ಲಿಗೆ ಹೂ ಹಾಕಿ ಕೊನೆಗೆ ಚೌತಿ ಬರೋ ತನಕ ಹಾಕ್ಬೇಕು ಆ ಹೂನ. ಹಾಗೆ ನಾವು ಮೆಟ್ಲಿಗೆ ಹೂ ಹಾಕಿತ್ತು. ನಾನು ವಿಡಿಯೋ ಮಾಡ್ಬೇಕು ಅನ್ಕೊಂಡೆ, ಆದ್ರೆ ಗಡ್ಬಿಡಿಯಲ್ಲಿ ಮಾಡಕ್ಕಾಗ್ಲಿಲ್ಲ ನಿಮಗ್ ತೋರ್ಸಕ್ಕೆ. ಹಾಗಾಗಿ ನಾನು ನಾಳೆ ನನ್ನ ತಾಯಿ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಅವ್ರು ಮಾಡ್ತಾರಲ್ಲ, ಅವ್ರು ಮಾಡೋದನ್ನ ಹಾಕ್ತೀನಿ. ಯಾಕಂದ್ರೆ ನಮ್ಗೆ ಇವತ್ತು ಮಧ್ಯಾಹ್ನದ ಹಾಗೆ ಒಂದು ಮಗು ಹುಟ್ಟು ನಮ್ಮ ಕುಟುಂಬದಲ್ಲೇ. ಹಾಗಾಗಿ ಸೂತ್ಕ ಅಂತೀವಲ್ಲ, ಅದು ಬಂದಿರೋದ್ರಿಂದ ನಾವು ನಾಳೆಯಿಂದ ಇದು ಮೆಟ್ಲು ಪೂಜೆನ ಮಾಡೋಕ್ಕಾಗಲ್ಲ. ಹಾಗಾಗ್ಬಿಟ್ಟು ತಾಯಿ ಮನೆಗೆ ಹೋಗ್ಬಿಟ್ಟು ಅವ್ರು ಮಾಡೋದನ್ನ ನಿಮ್ಗೆ ತೋರಿಸ್ತೀನಿ ಹೇಗ್ ಮಾಡೋದು ಅಂತ. ನಾಗರ ಪಂಚಮಿಗೆ ಈ ಕಡುಬು ಅಥವಾ ಪನ್ಪತ್ಲಿನ ಈ ಅರ್ಶಿಣದ ಎಲೆ ಅಂತೀವಲ್ಲ, ಅದೇ ಎಲೆ ಇದು, ಅದ್ರಲ್ಲೇ ಮಾಡ್ತಾರೆ. ಅದ್ರಲ್ಲಿ ಮಾಡಿದ್ರೆ ತುಂಬಾ ಸ್ಮೆಲ್ ಕೂಡ ಚೆನ್ನಾಗ್ ಬರುತ್ತೆ. ಹಾಗಾಗಿ ಅದ್ರಲ್ಲೇ ಹೆಚ್ಚಿನವರು ಮಾಡ್ತಾರೆ ಇದನ್ನ. ನೋಡಿ, ಕಡುಬು ಪನ್ಪತ್ಲಿ ರೆಡಿ ಆಗ್ತಾ ಇದೆ. ಈ ಕಡುಬು ಪನ್ಪತ್ಲಿ ಹಾಗೆ ಅವಡೆ ಪದಾರ್ಥದ ರೆಸಿಪಿನ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ಹೇಗ್ ಮಾಡೋದು ಅಂತ. ನೋಡಿ, ಫೈನಲಿ ಹಬ್ಬದ ಊಟ ರೆಡಿ ಆಯ್ತು. ಹಬ್ಬಕ್ಕೆ ಅಂತ ಕಡುಬು, ಪನ್ಪತ್ಲಿ ಹಾಗೆ ಅವಡೆ ಸಾರು, ಹಾಗೆ ಅನ್ನ ಮತ್ತೆ ಸಾರು ಮಾಡಿದ್ವಿ. ಅದ್ರ ಜೊತೆಗೆ ಪಲ್ಯ ಕೂಡ ಇತ್ತು. ಹಾಗೆ ಮಾರನೇ ದಿನ ನಾನು ಹೇಳಿದ್ನಲ್ಲ ತಾಯಿ ಮನೆಗೆ ಹೋಗಿ ಅಲ್ಲಿ ಹೊಸ್ತಿಲು ಪೂಜೆ ತೋರಿಸ್ತೀನಿ ಅಂತ. ಹಾಗಾಗಿ ಹೊರಟಿದ್ವಿ. ಆದ್ರೆ ಇವನ್ ನೋಡಿ, ಇವನು ಅಜ್ಜಿ ಮನೆಗೆ ಹೋಗ್ಬೇಕು ಅಂತ ಕುರ್ಚಿ ಆಮೇಲೆ ಅವ್ನ ಆಟ ಸಾಮಾನು ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಿದ್ದ. ಎಲ್ಲಿಗೆ ಕೇಳಿದ್ರೆ ಇದನ್ನೆಲ್ಲ ಅಜ್ಜಿ ಮನೆಗೆ ತಗೊಂಡ್ ಹೋಗೋಣ ಅಂದ್ಬಿಟ್ಟು ಕಾರಿಗೆ ಹಾಕಕ್ ರೆಡಿಯಾಗಿ ನಿಂತ್ಕೊಂಡಿದ್ದ.
ವಾಪಸ್ ಕೊಡು. ಎಲ್ಲಿಗೆ?
ಇದು ಅಪ್ಪನ ಕಾಲಿಡುಕು.
ಅಪ್ಪನ ಕಾರಲ್ಲಿ ಇಡ್ತೀಯಾ?
ಅಪ್ಪಂಗೆ ಅಪ್ಪಂಗೆ
ಹಾಂ, ಕೊಡು, ಇಲ್ಲಿ ಕೊಡು, ವಾಪಸ್ ಒಳಗಿಡುವ.
ಇದು ಇದು ಅಮ್ಮ ಇದು ತಗೊಬರುತ್ತೆ ಏನು?
ಹಾಂ, ನಂಗೆ ಗೊತ್ತಿಲ್ಲ, ಅದು ಅಪ್ಪ ತಗೊಂಡು ಹೋಗುದಿಲ್ಲ ಈಗ. ಎಲ್ಲಿಗೆ ಹೋಗ್ತೆ? ಹಾಂ, ಎಲ್ಲಿಗೆ ಹೋಗ್ತೆ? ಅದೇನದು? ಅದು ಕೊಡಿಲಿ, ಕವರ್ ಕೊಡು. ಎಲ್ಲಿಗದ?
ಇದು ತಾತಂಗೆ.
ಹಾಂ,
ನಂಗೆ ಬಾದ ಪೋತ, ನಂಗೆ ಬಾದ ಪೋತ.
ಅದು ಕೊಡು, ಕವರ್ ಕೊಡು ನನಗೆ.
ಕಬ್ಬ ಕಬ್ಬ.
ಯಾಕೆ, ಎಲ್ಲಿಗೆ ತೊಗೊಂಡೋಗ್ತೆ?
ಅದು ಅಜ್ಜಿ ಮನೆಗೆ, ಅಜ್ಜಿ ಮನೆಗೆ.
ತಗೊಂಡೋಗ್ತೀಯಾ? ನೀನು ಬೇಡ, ನೀನು ಇಲ್ಲೇ ಇರು.
ಅಚ್ಚ ಅಚ್ಚ ಅಚ್ಚ, ಚೀಲನ ಈ ಚೀಲ ಅಲ್ಲಿರ್ಬೇಕು, ಈ ಗಾಡಿಲಿ.
ಹ್ಞೂ, ಆ ಚೀಲ.
ಹಾಗೆ ಇಲ್ಲಿ ಅಮ್ಮನ ಮನೆಗೆ ಬಂದ್ವಿ. ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ನಾನು ಆಗ್ಲೇ ಹೇಳ್ದಾಗೆ nagara panchami ದಿನ ಇದನ್ನ ಪೂಜೆ ಮಾಡ್ತಾರೆ. ಕಾಯಿ ಒಡೆದ್ಬಿಟ್ಟು ಊದ್ಬತ್ತಿ ಹಚ್ಚಿ ಎಲ್ಲ ಪೂಜೆ ಮಾಡಿಬಿಟ್ಟು ಹಾಗೆ ಹೂವೆಲ್ಲ ಹಾಕ್ಬಿಟ್ಟು ಈ ರೀತಿ ಮಾಡ್ತಾರೆ. ಇಲ್ಲ ಅಂದ್ರೆ ಕೊನೆ ದಿನ ನೈವೇದ್ಯವನ್ನ ಇಟ್ಬಿಟ್ಟು ಕಾಯಿ ಒಡೆದ್ಬಿಟ್ಟು ಊದ್ಬತ್ತಿ ಹಚ್ಚಿ ಹೀಗೆ ಪೂಜೆ ಮಾಡ್ತಾರೆ. ಅಮ್ಮ ಇಲ್ಲಿ ನಿನ್ನೆನೆ ಮಾಡಿದ್ರಂತೆ. ನಾವು ಚೌತಿ ಟೈಮಲ್ಲಿ ಮಾಡೋಣ ಅಂದ್ಬಿಟ್ಟು ನಿನ್ನೆ ಅಷ್ಟೊಂದು ನೈವೇದ್ಯ ಏನು ಇಡಕ್ ಹೋಗಿಲ್ಲ. ಅವಾಗ್ಲೂ ನಾವು ಕಡುಬು ಪನ್ಪತ್ಲಿ ಎಲ್ಲಾನು ಮಾಡ್ತೀವಿ, ಹಾಗಾಗಿ ಅವಾಗ್ಲೇ ಇಡೋಣ ಅಂತ ಅನ್ಕೊಂಡ್ವಿ. ನೋಡಿ, ಇಲ್ಲಿ ಫಸ್ಟು ದೇವ್ರ ಮನೆಯ ಹೊಸ್ತಿಲೇನಿದೆ ಅದಕ್ಕೆ ಫಸ್ಟು ಪೂಜೆ ಮಾಡುವಂಥದ್ದು. ಅದನ್ನ ಚೆನ್ನಾಗಿ ಒರೆಸ್ಬಿಟ್ಟು ಅದಕ್ಕೆ ರಂಗೋಲಿಯನ್ನ ಹಾಕಿ ಅರ್ಶಿನ ಕುಂಕುಮವನ್ನ ಹಚ್ಚಿ ನಂತರ ಈ ಎಲೆ ಬರುತ್ತೆ ನೋಡಿ, ಈ ಎಲೆಯನ್ನ ಇಡುವಂಥದ್ದು, ಜೊತೆಗೆ ಹೂವನ್ನ ಕೂಡ ಇಡಬೇಕು. ಈ ಎಲೆ ಎನ್ನುವಂಥದ್ದು nagara panchamiಯಿಂದ ಕೊನೆಯ ದಿನದವರೆಗೆ ಇದನ್ನ ಒಳಮುಖವಾಗಿ ಇಡುವಂಥದ್ದು, ಮನೆಗೆ ಮುಖವಾಗಿ ಇಡುವಂಥದ್ದು. ಅಂದ್ರೆ ನಾವು ದೇವರನ್ನ ಒಳಗೆ ಕರ್ಸ್ಕೊಳ್ಳುವಂಥದ್ದು. ಹಾಗೆ ಕೊನೆಯ ದಿನ ಅದನ್ನ ಹೊರಮುಖವಾಗಿ ಇಟ್ಟು ದೇವರನ್ನ ನಾವು ಕಳಿಸ್ಕೊಡುವಂಥದ್ದು. ಆ ರೀತಿ ಒಂದು ಸಂಪ್ರದಾಯ ಇದೆ. ಹಾಗಾಗಿ ಇಲ್ಲಿ ಅಮ್ಮ ಎಲ್ಲ ಒಳಮುಖ ಮಾಡಿ ಇಡ್ತಾ ಇದ್ದಾರೆ. ದೇವ್ರ ಮನೆಯ ಹೊಸ್ತಿಲೇನಿದೆ ಅದರ ಪೂಜೆ ಆಗಿದೆ ಇವಾಗ. ಈಗ ಮನೆಯ ಮುಖ್ಯ ದ್ವಾರದ ಹೊಸ್ತಿಲಿದೆಯಲ್ಲ ಅಲ್ಲಿ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಮತ್ತೆ ಈ ಎಲೆ ಇಟ್ಟಿದಾರಲ್ಲ ಅದನ್ನ ನಾವು ಅಜ್ಜಿ ಎಲೆ ಅಂತ ಕರಿತೀವಿ. ಹಾಗೆ ಇದ್ರ ಜೊತೆಗೆ ಕೊಳ್ಳು ಹೂವು ಅಂತ ಮಾಡ್ತಾರೆ. ಕೊಳ್ಳು ಹೂವು ಅಂದ್ರೆ ಈ 5 ರೀತಿಯ ಧಾನ್ಯಗಳನ್ನ ಮೊಳಕೆ ತರಿಸಿ ಅದರಿಂದ ಏನು ಗಿಡ ಬರುತ್ತಲ್ಲ ಆ ಗಿಡವನ್ನ ಇಡುವಂತದ್ದು ಇಲ್ಲಿ. ಆದ್ರೆ ನಮ್ಗೆ ಇಲ್ಲಿ ಆ ಧಾನ್ಯದ್ದು ಮಾಡಕ್ಕಾಗಿಲ್ಲ, ಹಾಗಾಗಿ ಖಾಲಿ ಅಜ್ಜಿ ಎಲೆಯನ್ನ ಮಾತ್ರ ಇಟ್ಟಿದೀವಿ ಇಲ್ಲಿ. ನನ್ ಮಗನಿಗೆ ಕುಂಕುಮ ಇಡೋದಂದ್ರೆ ಬಹಳ ಇಷ್ಟ. ಅರ್ಶಿನ ಕುಂಕುಮ ನೋಡಿದ್ರೆ ಬಿಡಲ್ಲ ಅವನು. ಹಾಗಾಗಿ ಅಜ್ಜಿ ಹತ್ರ ಕುಂಕುಮ ಕುಂಕುಮ ಅಂತ ಕೇಳ್ತಾ ಇದ್ದ. ನೋಡಿ ಇಟ್ರು, ಇಟ್ಟ ಮೇಲೆ ಸ್ವಲ್ಪ ಸುಮ್ನಾದ. ಇಷ್ಟ ಆದ್ಮೇಲೆ ಇವಾಗ ತುಳಸಿಗೆ ಕೂಡ ಸೇಮ್ ಹಾಗೆ ತುಳಸಿಯನ್ನ ತೊಳೆದ್ಬಿಟ್ಟು ಅದಕ್ಕೆ ರಂಗೋಲಿಯನ್ನ ಹಾಕಿ ಅರ್ಶಿನ ಕುಂಕುಮ ಹಚ್ಚಿ ಆ ಹೂವನ್ನ ಮತ್ತೆ ಎಲೆಯನ್ನ ಹಾಕುವಂತದ್ದು. ಇಲ್ಲಿ ಅಮ್ಮ ಕಡ್ಡಿ ರಂಗೋಲಿ ಹಾಕ್ತಾ ಇದ್ದಾರೆ ತುಳಸಿ ಎದುರುಗಡೆ. ಬಟ್ಟೆಯನ್ನ ಸೇಡಿಯಲ್ಲಿ ಅದ್ಬಿಟ್ಟು ಅದನ್ನ ಹಾಕುವಂತದ್ದು. ಇಷ್ಟಾದ್ಮೇಲೆ ಇವತ್ತು ಶನಿವಾರ ಆಗಿತ್ತು, ಹಾಗಾಗಿ ಇಲ್ಲಿ ತಿರುಪತಿಗೆ ಹೋಗಿರೋ ಕಾರಣ ತುಳಸಿಗೆ ಪೂಜೆ ಮಾಡ್ತಾರೆ. ಪ್ರತಿ ಶನಿವಾರ ಕಾಯಿ ಒಡೆದು ಒಂದು ಚಿಕ್ಕದಾಗಿ ಆರತಿ ಮಾಡ್ತಾರೆ ತುಳಸಿಗೆ. ಹಾಗಾಗಿ ಅದನ್ನು ಕೂಡ ಇಲ್ಲೇ ಒಟ್ಟಿಗೆ ಮಾಡ್ತಾ ಇದ್ದಾರೆ. ಅದನ್ನ ಅಪ್ಪಾಜಿ ಮಾಡ್ತಾ ಇದ್ದಾರೆ ಇವಾಗ.
ಹಲೋ, ಹಾಯ್. ನೋಡಿ ಇಲ್ಲಿ ಕಿರಿಕ್ ಪಾರ್ಟಿ ಇದ್ದಾನೆ ನೋಡಿ. ಹಾ ನೋಡಿ ಕಿರಿಕ್.
ಸರಿ ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.